ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಪ್ರತಿಯೊಂದು ಹಳ್ಳಿಗಳಲ್ಲಾಗಿರ್ಬೋದು, ಗ್ರಾಮಗಳಲ್ಲಾಗಿರ್ಬೋದು, ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಹಳ ಶಿಸ್ತಿನಿಂದ ಇರಬೇಕಾಗತ್ತೆ. ಯಾಕಂತಂದ್ರೆ ಹಳ್ಳಿಗಳಲ್ಲಿ ಹೆಚ್ಚಾಗಿ ಹಿರಿಯರು ಅಥವಾ ಗರ್ಭಿಣಿ ಸ್ತ್ರೀಯರಾಗಿರ್ಬೋದು ಅಥವಾ ಬೇರೆ ಯಾರೇ ಅನಾರೋಗ್ಯಕ್ಕೆ ಒಳಪಟ್ಟಂತಹ ಸಂದರ್ಭಗಳಲ್ಲಿ ಫಸ್ಟು ವಿಸಿಟ್ ಮಾಡುವಂಥದ್ದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ. ಅಲ್ಲಿ ಸರಿಯಾದಂಥ ವ್ಯವಸ್ಥೆ ಇಲ್ಲ ಅಂತಂದ್ರೆ ಪಾಪ ಎಮರ್ಜೆನ್ಸಿ ಅಂತ ಬಂದಾಗ್ಲೂ ಕೂಡ ಅವರಿಗೆ ಯಾರೂ ಸಹಾಯಕ್ಕೆ ಬರಲ್ಲ. ಸೊ ಹಂಗಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಎಲ್ಲಾ ರೀತಿಯಾದಂಥ ವ್ಯವಸ್ಥೆ ಇದ್ರೆ ಮಾತ್ರ ಹಳ್ಳಿ ಮತ್ತೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಇರುವಂಥ ವಾಸ ಮಾಡುವಂಥ ಜನರಿಗೆ ಆ ಒಂದು ಒಳ್ಳೆಯ ಚಿಕಿತ್ಸೆ, ಸರಿಯಾದ ಸಮಯಕ್ಕೆ ಒಳ್ಳೆಯ ಒಂದು ಚಿಕಿತ್ಸೆ ಸಿಗತ್ತೆ. ಅವರು ಗುಣಮುಖರಾಗಿ ಮನೆಗೆ ಆರೋಗ್ಯಯುತವಾಗಿ ಹೋಗ್ತಾರೆ. ಆದ್ರೆ ಎಷ್ಟೋ ಸಂದರ್ಭಗಳಲ್ಲಿ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಪರಿಸ್ಥಿತಿ ಹೆಂಗಿರುತ್ತೆ ಅಂತಂದ್ರೆ, ಆಸ್ಪತ್ರೆ ಒಳಗೆ ಕಾಲಿಡೋಕ್ಕೂ ಕೂಡ ಹೇಸಿಗೆ ಆಗುವಂತಹ ಪರಿಸ್ಥಿತಿ ಇರತ್ತೆ. ಮತ್ತೆ ಆಸ್ಪತ್ರೆಯ ಬೆಡ್ಗಳಲ್ಲಿ ಯಾವುದೇ ರೀತಿಯಾದಂತಹ ನೀಟ್ನೆಸ್ ಇರೋದಿಲ್ಲ. ಸರ್ಕಾರಿ ಆಸ್ಪತ್ರೆಗಳು ಅಂತಂದ್ರೆ ಏನೋ ಒಂಥರ ವಾಸನೆ ತುಂಬಿರುವಂತಹ ವಾತಾವರಣ ಇರುತ್ತೆ. ಹೀಗೆಲ್ಲ ನಾವು ಗಮನಿಸಿದ್ದೀವಿ. ಸಾಕಷ್ಟು ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿದೆ. ಸರ್ಕಾರಿ ಆಸ್ಪತ್ರೆಗಳ ಕರ್ಮಕಾಂಡ ಅಂತ ಹೇಳಿ ನಾವು ಸಾಕಷ್ಟು ಸುದ್ದಿಗಳನ್ನ ಕೂಡ ಪ್ರಸಾರ ಮಾಡಿದ್ವಿ. ಆದ್ರೆ ನಿಜಕ್ಕೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೇಗಿರಬೇಕು ಅನ್ನೋದಕ್ಕೆ, ಆದ್ರೆ ನಿಜಕ್ಕೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೇಗಿರಬೇಕು ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಆಗಿ ಹೊರಹೊಮ್ಮಿದೆ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಪಾಳ್ಯ ಗ್ರಾಮದಲ್ಲಿರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರ. ನೋಡಿ, ಏನು ವಿಶೇಷ ಅಪ್ಪ ಪ್ರಾಥಮಿಕ ಆರೋಗ್ಯ ಕೇಂದ್ರದ್ದು ಅಂತ ಹೇಳಿ ನೀವು ಕೇಳೋದಾದ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ National Health Systems Resource Centre ಕೇಂದ್ರ ಆರೋಗ್ಯ ಸಚಿವಾಲಯದಿಂದ ರಾಷ್ಟ್ರ ಮಟ್ಟದ ಫೈವ್ ಸ್ಟಾರ್ ಪ್ರಶಸ್ತಿ ಲಭಿಸಿದೆ. ಈ ಒಂದು ಪ್ರಶಸ್ತಿಯನ್ನ ಪಡ್ಕೊಳ್ಬೇಕು ಅಂತಂದ್ರೆ ಅಷ್ಟು ಈಸಿ ಅಂತೂ ಖಂಡಿತ ಅಲ್ವೇ ಅಲ್ಲ. ಅದಕ್ಕೆ ಸಾಕಷ್ಟು ಕೆಲಸ ಮಾಡಬೇಕಾಗ್ ಬರತ್ತೆ, ಮತ್ತೆ ಸಾಕಷ್ಟು ರೀತಿಯಾದಂತಹ ಒಂದು ಹಾರ್ಡ್ ವರ್ಕ್ ಮಾಡಬೇಕಾಗ್ ಬರುತ್ತೆ. ಇಡೀ ಆಸ್ಪತ್ರೆಯ ಗುಣಮಟ್ಟ, ಆಸ್ಪತ್ರೆಯ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುವಂತಹ ಗುಣಮಟ್ಟದಿಂದ ಹಿಡಿದು ಆಸ್ಪತ್ರೆಯಲ್ಲಿ ದಾಖಲಾಗುವಂತಹ ಪ್ರತಿಯೊಂದು ದಾಖಲೆಗಳನ್ನ ಸರಿಯಾಗಿ ಮೇಂಟೈನ್ ಮಾಡಬೇಕು. ಯಾವುದೇ ರೀತಿ ಕಂಪ್ಲೇಂಟ್ಸ್ಗಳು ಬರಬಾರ್ದು, ಹಾಗೆ ಯಾವುದೇ ರೀತಿಯಾದಂತಹ ಒಂದು ಅವ್ಯವಸ್ಥೆಯಿಂದ ಕೂಡಿರಬಾರದು. ಇಷ್ಟೆಲ್ಲ ಅರ್ಹತೆಗಳು ಇದ್ರೆ ಮಾತ್ರ ಈ ತರದ ಒಂದು ರಾಷ್ಟ್ರ ಮಟ್ಟದ ಫೈವ್ ಸ್ಟಾರ್ ಪ್ರಶಸ್ತಿಯನ್ನ ಪಡ್ಕೊಳ್ಳೋಕೆ ಆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅರ್ಹತೆಯನ್ನ ಪಡ್ಕೊಳ್ಳುತ್ತೆ. ಹಾಗಿದ್ರೆ ಅದೆಂಥ ವಿಶೇಷವಾದಂತಹ ವ್ಯವಸ್ಥೆಯನ್ನ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೊಂದಿದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ನೋಡಿ, ಇದು ಬೇರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಒಂದು ಮಾದರಿಯಾಗತ್ತೆ. ಹಾಗಾಗಿ ಕಂಪ್ಲೀಟ್ ಆಗಿ ಒಂದು ಸ್ಟೋರಿಯನ್ನ ನೀವು ನೋಡ್ಲೇಬೇಕು. ನೋಡಿ, ಕಳೆದ ಇಪ್ಪತ್ತ್ ಮೂರು ವರ್ಷಗಳಿಂದ ಅಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇರುವಂತದ್ದು ಡಾಕ್ಟರ್ ನಿಸಾರ್ ಫಾತಿಮಾ ಅವರು.
ಪಾಳ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇವರ ಒಂದು ಸೇವೆ ಇದೆಯಲ್ಲ, ಆ ಸೇವೆಯನ್ನ ಗುರುತಿಸಿ ಆ ಪ್ರಶಸ್ತಿಯನ್ನ ನೀಡಲಾಗಿದೆ. ಒಬ್ಬ ಡಾಕ್ಟರ್ ಅಂತಂದ್ರೆ ನಿಜಕ್ಕೂ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳಿ ಹೇಳ್ತಾರೆ. ಆ ಪದಕ್ಕೆ ಸರಿಯಾಗಿ ಸೂಟ್ ಆಗುವಂಥ ವ್ಯಕ್ತಿ ಅಂತಂದ್ರೆ ಅದು ಡಾಕ್ಟರ್ ನಿಸಾರ್ ಫಾತಿಮಾ. ಅವರ ಸೇವೆ ಇದೆಯಲ್ಲ, ಆ ಸೇವೆಗೆ ನಾವೆಲ್ಲರೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅವರ ಜೊತೆಗೆ ಅವರ ತಂಡದವರ ಪರಿಶ್ರಮಕ್ಕೂ ಕೂಡ ಪ್ರಶಸ್ತಿ ಸಿಕ್ಕಿದೆ. ಕೇವಲ ಡಾಕ್ಟರ್ ಒಬ್ಬರದ್ದೇ ಕೆಲಸ ಅಲ್ಲ, ಡಾಕ್ಟರ್ ಜೊತೆಗೆ ಇರುವಂತಹ ತಂಡ ಅದನ್ನ ನಿರ್ವಹಿಸುವಂಥದ್ದು, ಡಾಕ್ಟರ್ನ ಮಾತುಗಳನ್ನ ಕೇಳಿ ಅವ್ರು ಹೇಳುವಂತ ಕೆಲಸಗಳನ್ನ ಸರಿಯಾದ ಸಮಯಕ್ಕೆ ಮಾಡುವಂಥದ್ದಿದೆಯಲ್ಲ, ಅದು ಕೂಡ ಅಲ್ಲಿನ ಸಿಬ್ಬಂದಿಗಳ ಶ್ರಮ. ಹಾಗಾಗಿ ಡಾಕ್ಟರ್ ನಿಸಾರ್ ಫಾತಿಮಾ ಅವರು ಹಾಗೆ ಅವರ ತಂಡಕ್ಕೆ ಸಿಕ್ಕಿರುವಂತಹ ಒಂದು ಅತ್ಯದ್ಭುತ ಕೊಡುಗೆ ಇದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ಈ ಪ್ರಶಸ್ತಿಗೆ ಆಯ್ಕೆಯಾಗುವ ಮುನ್ನ ಆಸ್ಪತ್ರೆಯ ಪ್ರತಿಯೊಂದು ವಿಭಾಗದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ನಡೆಯುವಂತಹ ಪ್ರಕ್ರಿಯೆಯನ್ನ ದಾಖಲು ಮಾಡಿರ್ಬೇಕು. ಏನೇನೆಲ್ಲ ಕ್ವಾಲಿಟೀಸ್ ಇರ್ಬೇಕು ಈ ಪ್ರಶಸ್ತಿ ಪಡ್ಕೊಳ್ಳೋಕೆ ಅಂತ ಹೇಳಿ ಒಂದಷ್ಟು ಮಾನದಂಡಗಳಿರುತ್ತೆ. ಆ ಮಾನದಂಡಗಳ ಪ್ರಕಾರ ನಾವು ನೋಡೋದಾದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ನಡೆಯುವಂತ ಪ್ರಕ್ರಿಯೆಯನ್ನ ದಾಖಲು ಮಾಡಬೇಕು. ಅಂದ್ರೆ ಆಸ್ಪತ್ರೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ, ಆಸ್ಪತ್ರೆಗೆ ಯಾರು ಬರ್ತಾರೆ, ಡಾಕ್ಟರ್ ಎಷ್ಟು ಗಂಟೆಗೆ ಬರ್ತಾರೆ, ನರ್ಸ್ಗಳು ಎಷ್ಟು ಗಂಟೆಗೆ ಬರ್ತಾರೆ, ಪ್ರತಿದಿನ ಯಾವ್ಯಾವ ಪೇಷಂಟ್ಗಳಿರ್ತಾರೆ, ಅವ್ರಿಗೆ ಹೇಗೆಲ್ಲ ಟ್ರೀಟ್ಮೆಂಟ್ ನಡೆಯುತ್ತೆ, ಆಸ್ಪತ್ರೆ ವ್ಯವಸ್ಥೆಗಳು ಹೇಗೆ ಪ್ರತಿದಿನ ಆ ಬದಲಾಗ್ತಾ ಇರುತ್ತೆ, ಮತ್ತೆ ಆಸ್ಪತ್ರೆಯ ಸ್ವಚ್ಛತೆಯನ್ನ ಹೇಗೆ ಕಾಪಾಡ್ಕೊಳ್ತಾರೆ, ಹೇಗೆ ಪ್ರತಿಯೊಂದು ಕೂಡ ಇಪ್ಪತ್ನಾಲ್ಕು ಗಂಟೆ ಏನೇನೆಲ್ಲ ನಡೆಯುತ್ತೆ ಆಸ್ಪತ್ರೆಯಲ್ಲಿ ಅದೆಲ್ಲ ದಾಖಲೆಗಳನ್ನ ಮೇಂಟೈನ್ ಮಾಡೋದಿದೆಯಲ್ಲ, ಅದು ಬಹಳ ಚಾಲೆಂಜಿಂಗ್. ಆ ಚಾಲೆಂಜಿಂಗ್ ಕೆಲಸವನ್ನ ಈ ಆಸ್ಪತ್ರೆಯ ಸಿಬ್ಬಂದಿಗಳು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಅದು ಫಸ್ಟ್ ಕ್ವಾಲಿಟಿ. ಆಮೇಲೆ ಆಸ್ಪತ್ರೆಯಲ್ಲಿರುವಂತಹ ಉಪಕರಣಗಳ ಗುಣಮಟ್ಟ, ಫಾರ್ ಎಕ್ಸಾಂಪಲ್ ಆಸ್ಪತ್ರೆಯ ಬೆಡ್ಗಳಾಗಿರ್ಬೋದು, ಅಲ್ಲಿ ಯೂಸ್ ಮಾಡುವಂತಹ ಉಪಕರಣಗಳಾಗಿರ್ಬೋದು, ಅದರ ಕ್ವಾಲಿಟಿ, ಅದರ ಒಂದು ಸ್ವಚ್ಛತೆ ಅದು ಕೂಡ ನಂಬರ್ ಒನ್ ಆಗಿದೆ. ಅವುಗಳ ಬಳಕೆ ಆಗಿರ್ಬೋದು, ಆ ಜೊತೆಗೆ ಸ್ವಚ್ಛತೆ, ಔಷಧಿಯನ್ನ ಕೊಡುವಂಥದ್ದು, ರೋಗಿಗಳಿಗೆ ಉಪಚಾರ ಮಾಡುವಂಥದ್ದು, ಮತ್ತೆ ದಾಖಲಾತಿ, ರೋಗಿಗಳಿಗೆ ವಿತರಿಸಿದ ಔಷಧಿಗಳ ದಾಖಲಾತಿ, ರೋಗಿಗಳನ್ನ ಬೇರೆ ಆಸ್ಪತ್ರೆಗೆ ಸಾಗಿಸುವ ದಾಖಲಾತಿ, ಕಸ ಗುಡಿಸಿದ ಕಾಲ, ಕಸ ಎಷ್ಟೊತ್ತಿಗೆ ಗುಡಿಸ್ತಾರೆ, ಎಷ್ಟೊತ್ತಿಗೆ ಒರೆಸ್ತಾರೆ, ಅದರ ಟೈಮಿಂಗ್, ಪ್ರತಿ ಒಂದನ್ನು ಕೂಡ ಅವರು ಡಾಕ್ಯುಮೆಂಟ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಅಂದ್ರೆ ಎಲ್ಲವನ್ನು ಕೂಡ ದಾಖಲಿಸಿದ್ದಾರೆ. ಸುಮಾರು ನೂರಕ್ಕೂ ಹೆಚ್ಚು ದಾಖಲಾತಿಗಳನ್ನ ಅವರು ಹೊಂದಿದ್ದಾರೆ. ಅದನ್ನ ಪರಿಶೀಲನೆ ಕೂಡ ಮಾಡಲಾಗಿದೆ. ಆಸ್ಪತ್ರೆ ವ್ಯಾಪ್ತಿಗೆ ಒಳಪಡುವಂತ ಹಳ್ಳಿಗಳಿಗೆ ದಾದಿಯರ ಭೇಟಿಯಿಂದ ಹಿಡಿದು ರೋಗಿಗಳೊಡನೆ ಅವರ ಸ್ಪಂದನೆ, ಅಂದ್ರೆ ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅಲ್ಲಿರುವಂತ ಸಿಬ್ಬಂದಿಗಳು, ನರ್ಸ್ಗಳು. ಆಮೇಲೆ ಸಮ್ಟೈಮ್ಸ್ ಕರೆಂಟ್ ಹೋಗುವಂತ ಚಾನ್ಸಸ್ ಇರುತ್ತೆ, ಪೇಷಂಟ್ಗಳಿರ್ತಾರೆ. ಆಗ ವಿದ್ಯುತ್ ಅಭಾವ ಸಂದರ್ಭದಲ್ಲಿ ಪರ್ಯಾಯವಾಗಿ ಏನ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಆಸ್ಪತ್ರೆಯಲ್ಲಿ ವಿದ್ಯುತ್ ಸರಬರಾಜು ಪ್ರಕ್ರಿಯೆ ಹೇಗಿದೆ, ಕಟ್ಟಡದ ಗುಣಮಟ್ಟ, ಶುದ್ಧೀಕರಣ, ತ್ಯಾಜ್ಯಗಳ ವಿಂಗಡಣೆ ಅಂದ್ರೆ ವೇಸ್ಟೇಜ್ ಅದನ್ನ ಹೇಗೆ ವಿಂಗಡಣೆ ಮಾಡ್ತಾರೆ, ಅದನ್ನ ಹೇಗೆ ಸಂಗ್ರಹ ಮಾಡ್ತಾರೆ ಮತ್ತೆ ವಿತರಣೆ ಮಾಡಿದ ದಾಖಲಾತಿಗಳು ಕೂಡ ಇರಬೇಕು. ಈ ಒಂದು ದಾಖಲಾತಿಗಳ ಪರಿಶೀಲನೆಯಲ್ಲೂ ಕೂಡ ಅವರು ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಅದು ಕೂಡ ಇಲ್ಲಿರುವಂತಹ ಬೆಸ್ಟ್ ಕ್ವಾಲಿಟಿ. ಆಮೇಲೆ ವಯಸ್ಕರು, ಗರ್ಭಿಣಿಯರು, ಇನ್ನಿತರೆ ಅಸಹಾಯಕ ರೋಗಿಗಳು ಆಸ್ಪತ್ರೆಗೆ ಬಂದಾಗ ಅವರನ್ನ ಉಪಚರಿಸುವುದಕ್ಕೆ ಬೇಕಾಗುವಂತಹ ಪರಿಕರಗಳನ್ನು ಗಣನೆಗೆ ತೆಗೆದುಕೊಳ್ಳಲಾಗಿದೆ. ದಾದಿಯರು ಹಳ್ಳಿಗಳಿಂದ ಕಳುಹಿಸಿದ ರೋಗಿಗಳು ಆಸ್ಪತ್ರೆಗೆ ಬಂದು ಉಪಚಾರ ಪಡೆದಿದ್ದಾರಾ ಅನ್ನುವಂಥ ದಾಖಲಾತಿ, ಗಾಲಿ ಕುರ್ಚಿ, ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ, ಸ್ಟ್ರಕ್ಚರ್, ಹೀಗೆ ಸಾಕಷ್ಟು ರೀತಿಯಲ್ಲಿ ರೋಗಿಗಳಿಗೆ ಅಗತ್ಯವಿರುವ ಉಪಕರಣಗಳು ಮತ್ತೆ ಸರ್ಕಾರದಿಂದ ಬಂದಿರುವಂತಹ ಅನುದಾನವನ್ನ ಉಪಯೋಗ ಮಾಡಿಕೊಂಡಿರುವ ದಾಖಲೆ ಎಲ್ಲವನ್ನ ಕೂಡ ಗಣನೆಗೆ ತೆಗೆದುಕೊಳ್ಳಲಾಗಿದೆ. ಎಷ್ಟೋ ಆಸ್ಪತ್ರೆಗಳಲ್ಲಿ ಸರ್ಕಾರದಿಂದ ಅನುದಾನ ಬಂದ್ರೆ ಅದನ್ನ ಅವರೇ ನುಂಗಿ ನೀರು ಕುಡಿದು ಬಿಟ್ಟಿರ್ತಾರೆ. ಆದ್ರೆ ಇಲ್ಲಿ ಖಂಡಿತ ಆ ರೀತಿ ಆಗಿಲ್ಲ, ಸರಿಯಾಗಿ ಅದನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ಆಸ್ಪತ್ರೆಯ ಗುಣಮಟ್ಟ ನಂಬರ್ ಒನ್ ಸ್ಥಾನದಲ್ಲಿದೆ. ಆಮೇಲೆ ಹೆರಿಗೆ ನಂತರ ಮಗುವಿಗೆ ಪ್ರಾಥಮಿಕ ಹಂತದಲ್ಲಿ ಜಾಂಡೀಸ್ ತಗುಲಿದ್ರೆ ಆ ಫೋಟೋಥೆರಪಿ ಉಪಕರಣ ಸೇರಿದ ಹಾಗೆ ಎಲ್ಲ ರೀತಿಯ ಸೌಲಭ್ಯಗಳ ಪರಿಶೀಲನೆಯನ್ನ ಮಾಡಲಾಗಿದೆ. ಅದು ಕೂಡ ಬೆಸ್ಟ್ ಆಗಿದೆ. ಹೀಗಾಗಿ ನಿಸಾರ್ ಫಾತಿಮಾ ಅವರು ತಮ್ಮ ಸೇವಾ ಅವಧಿಯಲ್ಲಿ ಸುಮಾರು ಒಂಬತ್ತು ಸಾವಿರ ಹೆರಿಗೆ ಮಾಡಿರುವ ಖ್ಯಾತಿಯನ್ನ ಕೂಡ ಹೊಂದಿದ್ದಾರೆ. ನೋಡಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಬಂದಾಗ ಪಾಪ ಹಳ್ಳಿ ಜನರಿಗೆ ಅದು ನಿಜಕ್ಕೂ ದೇವಾಲಯವೇ ಸರಿ. ಅಲ್ಲಿಗೆ ಹೋದ್ರೆ ನಮ್ಗೆಲ್ಲಾ ಕಾಯಿಲೆಗಳು ವಾಸಿಯಾಗತ್ತೆ ಅನ್ನುವಂಥ ಒಂದು ದೃಢವಾದ ನಂಬಿಕೆ, ಆಮೇಲೆ ಅವರ ಡಾಕ್ಟರ್ನ ಕೈಗುಣ, ಜೊತೆಗೆ ಗರ್ಭಿಣಿ ಸ್ತ್ರೀಯರು ಯಾವುದೇ ಭಯ ಇಲ್ಲದೆ ಅವರ ಹತ್ರ ಹೋಗಿ ಹೆರಿಗೆ ಮಾಡಿಸ್ಕೊಳ್ತಾರೆ ಅಂದ್ರೆ ನೀವು ಅಂದಾಜು ಮಾಡಿ ಆ ಡಾಕ್ಟರ್ನ ಗುಣಮಟ್ಟ, ಆಸ್ಪತ್ರೆಯ ಗುಣಮಟ್ಟ, ಜೊತೆಗೆ ಅವರ ಕೈಗುಣ, ಅಲ್ಲಿರುವಂತಹ ವ್ಯವಸ್ಥೆ ಇನ್ನೆಷ್ಟರ ಮಟ್ಟಿಗೆ ಅವರು ಕಾಪಾಡ್ಕೊಂಡು ಬಂದಿರಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ಅದನ್ನ ಗಮನಿಸಿಯೇ ಈ ಫೈವ್ ಸ್ಟಾರ್ ಪ್ರಶಸ್ತಿಯನ್ನ ಕೊಟ್ಟಿರೋದು. ಸುಮಾರು ಒಂಬತ್ತು ಸಾವಿರ ಹೆರಿಗೆ ಮಾಡಿಸಿದ್ದಾರೆ. ನಾವೆಲ್ಲರೂ ಕೂಡ ಶಭಾಸ್ ಅಂತೇಳಿ ಹೇಳಲೇಬೇಕು ಡಾಕ್ಟರ್ಗೆ. ಮತ್ತೆ ಅಗತ್ಯ ಸೌಲಭ್ಯಗಳನ್ನ ಹೊಂದಿರುವಂತಹ ಆಸ್ಪತ್ರೆಗೆ ಪ್ರಶಸ್ತಿ ದೊರಕಿರೋದು ಅಲ್ಲಿನ ಸ್ಥಳೀಯರಿಗೆ, ಅಲ್ಲಿನ ನಿವಾಸಿಗರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಸಂತಸವನ್ನ ತಂದುಕೊಟ್ಟಿದೆ. ಹೀಗಾಗಿ ಈ ನಿಸಾರ್ ಫಾತಿಮಾ ಅವರು ಸುಮಾರು ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಅಲ್ಲಿ ಸೇವೆ ಸಲ್ಲಿಸ್ತಾ ಇರೋದ್ರಿಂದಾಗಿ ಎಲ್ಲಾ ರೀತಿಯಾದಂತಹ ಮಾನದಂಡಗಳನ್ನ ಆಧರಿಸಿ ಸುಮಾರು ಒಟ್ಟು ಆರು ರೀತಿಯ ಮಾನದಂಡಗಳನ್ನ ಆಧರಿಸಿ ಈ ಪ್ರಶಸ್ತಿಯನ್ನ ಕೊಡಲಾಗಿದೆ. ಹೆರಿಗೆ, ಒಳ ಮತ್ತು ಹೊರ ರೋಗಿಗಳ ವಿಭಾಗ, ಲ್ಯಾಬ್ ಆಡಳಿತ ವಿಭಾಗದ ವೈಖರಿ, ದಾದಿಯರು ಹಳ್ಳಿಗಳಿಗೆ ಭೇಟಿ ನೀಡುವ ದಾಖಲಾತಿ ಸೇರಿದಂತೆ ಸುಮಾರು ನೂರಕ್ಕೂ ಹೆಚ್ಚು ದಾಖಲು ಪುಸ್ತಕಗಳನ್ನ ಸಲ್ಲಿಸಬೇಕು ಈ ಪ್ರಶಸ್ತಿಯನ್ನ ಪಡ್ಕೋಬೇಕು ಅಂದ್ರೆ. ಅದೆಲ್ಲವನ್ನ ಸಲ್ಲಿಕೆ ಮಾಡಿದ್ದಾರೆ, ಅದೆಲ್ಲವನ್ನ ಮೇಂಟೈನ್ ಮಾಡಿದ್ದಾರೆ. ಪ್ರತಿಯೊಂದಕ್ಕೂ ಕ್ರಾಸ್ ಚೆಕ್ ಮಾಡ್ತಾರೆ. ಅಷ್ಟು ಈಸಿಯಾಗಂತೂ ಪ್ರಶಸ್ತಿ ಕೊಡಲ್ಲ, ಪ್ರತಿಯೊಂದನ್ನು ಕ್ರಾಸ್ ಚೆಕ್ ಮಾಡ್ತಾರೆ. ಆಸ್ಪತ್ರೆಯಲ್ಲಿನ ದಾದಿ ಸಿಬ್ಬಂದಿ ರೋಗಿಗಳ ಸಹಕಾರದಿಂದ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿರೋದು ಸಂತೋಷ ತಂದಿದೆ ಅಂತ ಹೇಳಿ ಖುದ್ದು ಡಾಕ್ಟರ್ ನಿಸಾರ್ ಫಾತಿಮಾ ಅವರು ಕೂಡ ಅವರು ಅಂದ್ರೆ ಹಂಚ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಅವರು ಆಲೂರು ತಾಲೂಕಿನ ವೈದ್ಯಾಧಿಕಾರಿಯಾಗಿ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ. ಆದ್ರೆ ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಅವರು ಪಾಳ್ಯದಲ್ಲಿರುವಂಥ ಆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸೇವೆ ಸಲ್ಲಿಸಿ ಅವರ ಸೇವೆಯನ್ನು ಗುರುತಿಸಿ ಅವರನ್ನ ಈಗ ಆಲೂರು ತಾಲೂಕಿನ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸ್ ಸಲ್ಲಿಕೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರು ಹೇಳೋ ಪ್ರಕಾರ ದಾದಿ ಸಿಬ್ಬಂದಿ ರೋಗಿಗಳ ಸಹಕಾರದಿಂದ ಈ ಒಂದು ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳಿ ಅವರು ತಮ್ಮ ಒಂದು ಅಭಿಪ್ರಾಯವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಆ ಆಸ್ಪತ್ರೆಗೆ ಫೈವ್ ಸ್ಟಾರ್ ಪ್ರಶಸ್ತಿ ಸಿಕ್ಕಿರೋದು, ಹಾಗೆ ಅಲ್ಲಿನ ಸಿಬ್ಬಂದಿಗಳಿಗಾಗಿರ್ಬೋದು ಅಥವಾ ಡಾಕ್ಟರ್ ನಿಸಾರ್ ಫಾತಿಮಾ ಅವರಿಗಾಗಿರ್ಬೋದು, ಆ ಇಡೀ ಗ್ರಾಮದ ಜನತೆಗೂ ಕೂಡ ನಾವು ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ನೋಡಿ, ನೀವು ಇದೇ ರೀತಿಯಾಗಿ ನಿಮ್ಮ ಊರಿನ, ನಿಮ್ಮ ಗ್ರಾಮದ, ನಿಮ್ಮ ಹಳ್ಳಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಈ ರೀತಿಯಾಗಿದ್ದರೆ ಬಹುಶಃ ನಿಮ್ಮ ಆಸ್ಪತ್ರೆಗೂ ಕೂಡ ಈ ತರದೇ ಒಂದು ಪ್ರಶಸ್ತಿ ಸಿಗುವಂತಹ ಚಾನ್ಸಸ್ ಇದೆ. ಪ್ರಯತ್ನ ಮಾಡಿ ಪ್ರತಿಯೊಂದು ಬದಲಾವಣೆ ಆಗಬೇಕು ಅಂತಂದ್ರೆ ಈ ರೀತಿಯಾದಂತಹ ವ್ಯವಸ್ಥೆಯನ್ನ ಖುದ್ದು ಆಸ್ಪತ್ರೆಯ ಆಡಳಿತ ಮಂಡಳಿಯವರು ಅದನ್ನ ಸರಿಯಾಗಿ ಪಾಲನೆ ಮಾಡಿದ್ರೆ ಮಾತ್ರ ಈ ಥರದ ಒಂದು ಆ ಒಂದು ಸಾಧನೆ ಮಾಡೋಕ್ ಸಾಧ್ಯ ಅಂತ ಒಂದು ಸಾಧನೆಯನ್ನ ಪಾಳ್ಯದ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಡಿರುವಂತದ್ದು. ಸೊ ಹಾಗಾಗಿ ಆ ಸಾಧನೆ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಗ್ಲಿ, ಇನ್ನು ಹೆಚ್ಚಿನ ಒಂದು ಸೇವೆ ಅವರಿಂದ ಆ ಒಂದು ಗ್ರಾಮದ ಜನರಿಗೆ ಸಿಗ್ಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಹಾರೈಕೆ.